ಹಾಲು ಆಯುರ್ವೇದದಲ್ಲಿ ನಿತ್ಯ ಸೇವನೆ ಮಾಡಬೇಕಿರುವಂತಹ ಆಹಾರ ವಸ್ತುಗಳಲ್ಲಿ ಒಂದು ಅಂತ ಹೇಳಿದ್ದಾರೆ. ನಾವೆಲ್ಲ ಪ್ರತಿನಿತ್ಯ ಹಾಲನ್ನ ಸೇವನೆ ಮಾಡಬೇಕು. ಹಸುವಿನ ಹಾಲು ತುಂಬಾ ಶ್ರೇಷ್ಠ. ಈ ಹಸುವಿನ ಹಾಲದ ಗುಣಗಳೇನಂತಂದ್ರೆ ಜೀವನೀಯ ಅಂತ ಹೇಳ್ತಾರೆ. ಜೀವನೀಯ ಅಂದ್ರೆ ಜೀವವನ್ನೇ ಕೊಡೋ ಅಂತದ್ದು ಅಂತ. ಅಂದ್ರೆ ನಮ್ಮ ಜೀವ ಚೆನ್ನಾಗಿರ್ಬೇಕು ಅಂತಂದ್ರೆ ನಾವ್ ಏನೇನ್ ತಿನ್ಬೇಕು ಅದನ್ನೆಲ್ಲ ಜೀವನೀಯ ವಸ್ತುಗಳು ಅಂತ ಹೇಳ್ತೀವಿ. ಜೀವಕ್ಕೆ ಸಪೋರ್ಟ್ ಮಾಡೋ ಅಂತದ್ದು ಅಂತ. ಹೃದಯಕ್ಕೆ ಒಳ್ಳೇದು, ಚಕ್ಷುಷ್ಯ ಅಂತ ಹೇಳ್ತಾರೆ, ಕಣ್ಣಿಗೆ ಒಳ್ಳೇದು, ನಮ್ಮ ಇಂದ್ರಿಯಗಳಿಗೆ ಬೇಕು, ಮತ್ತೆ ಶರೀರಕ್ಕೆ ಪುಷ್ಟಿ ಕೊಡುವಂಥದ್ದು, ಶರೀರವನ್ನ ದಪ್ಪ ಮಾಡುವಂಥದ್ದು. ಹಾಗಾಗಿ ಹಾಲು ನಮ್ಮ ಆಹಾರದ ವಸ್ತುನಲ್ಲಿ ಖಂಡಿತ ಇರ್ಲೇಬೇಕು. ಹಾಲು ಕುಡೋದ್ರಿಂದ ಅದರಲ್ಲಿರೋ ಪ್ರೋಟೀನ್ ಡೈಜೆಸ್ಟ್ ಆಗಲ್ಲ, ಅಲರ್ಜಿಗಳಾಗುತ್ತೆ. ಮತ್ತೆ ವೇಗಾನ್ ಡಯಟ್ ಅಂತ ಶುರು ಮಾಡ್ಕೊಂಡಿದ್ದಾರೆ. ಪ್ರಾಣಿ ಉತ್ಪನ್ನಗಳನ್ನ ಯಾವ್ದು ತಿನ್ಲೇಬಾರ್ದು ಅಂತೇಳಿ ಕೆಲವ್ರು ಹೇಳ್ತಾರೆ. ಸೊ ಹೀಗೆ ಮತ್ತೆ ಹಾಲಲ್ಲಿ ಹಸುದು ಹಾರ್ಮೋನ್ಸ್ ಹಾಕ್ತಾರೆ, ಹಾಗಾಗಿ ಹಾಲು ಒಳ್ಳೇದಲ್ಲ ಅಂತ ಕೆಲವ್ರು ಹೇಳ್ತಾರೆ. ಹೀಗೆ ನಾನಾ ತರ ಚರ್ಚೆ ನಡೀತಾ ಇದೆ. ಹಾಲು ಪ್ರತಿಯೊಬ್ಬರು ಸೇವನೆ ಮಾಡ್ಬೋದು. ಇದು ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರ. ಮತ್ತೆ ನಿಮಗ್ ಬೇಕಾದ ಎಲ್ಲಾ ಪೌಷ್ಟಿಕಾಂಶಗಳನ್ನು ಹಾಲಲ್ಲಿರುತ್ತೆ, ಎಕ್ಸೆಪ್ಟ್ ವೈಟಮಿನ್ ಸಿ ಮತ್ತೆ ಐರನ್. ಅದಕ್ಕೆ ನಮ್ಮಲ್ಲಿ ಏನ್ ಹೇಳಿದಾರೆ, ಹಾಲ್ಗೆ ಜೇನುತುಪ್ಪ ಹಾಕೊಂಡ್ ಕುಡಿಬೇಕು ಅಂತ. ಸೊ ನೀವು ತಣ್ಣಗಿರೋದು ಅಥವಾ ಬೆಚ್ಚಗಿರೋ ಹಾಲ್ಗೆ ಒಂದ್ ಚಮಚ ಹಾಲ್ ಜೇನುತುಪ್ಪ ಹಾಕೊಂಡ್ ಕುಡಿದ್ರೆ ಪ್ರತಿಯೊಂದು ವಿಟಮಿನ್ಸ್, ಪ್ರೋಟೀನ್ಸ್, ಈಗ ಏನೇನ್ ಹೇಳ್ತಾರೆ ಮಿನರಲ್ಸ್, ಅದೆಲ್ಲಾನು ಕವರ್ ಆಗ್ಬಿಡುತ್ತೆ. ಅದೊಂದು ಸಂಪೂರ್ಣ ಆಹಾರ.